ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, KPSCಯಿಂದ ಕೃಷಿ ಇಲಾಖೆಯ 945 ಹುದ್ದೆಗಳ ನೇಮಕ ಮಾಡ್ಕೊಳ್ಳೋದಕ್ಕೆ ಇವಾಗ ಆಲ್ರೆಡಿ ಅರ್ಜಿ ಸ್ವೀಕಾರ ಆರಂಭ ಮಾಡಿದ್ದಾರೆ. ಹೌದು, ಈ ಒಂದು ಹುದ್ದೆ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾರ್ಯಾರು PDO, village accountant ಸ್ವಲ್ಪದ್ರಲ್ಲಿ ಮಿಸ್ ಆಯಿತು ಅಂತನ್ನೋರು ಈ ಹುದ್ದೆ ನಿಮಗೋಸ್ಕರ ಅಂತಲೇ ಅನ್ಕೊಂಡು ಇವತ್ತಿಂದನೇ ಸ್ಟಡಿ ಶುರು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಹುದ್ದೆನ ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಈ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕ ಲೋಕಸೇವಾ ಆಯೋಗ 2024ರಲ್ಲಿ ಅಂದರೆ ಲಾಸ್ಟ್ ಇಯರ್ ಏನು ಬಿಡುಗಡೆ ಮಾಡಿತ್ತು, ಕೃಷಿ ಇಲಾಖೆಯಲ್ಲಿ ಉಳಿದಿರ್ತಕ್ಕಂತಹ 128 ಕೃಷಿ ಅಧಿಕಾರಿ ಹಾಗೆಯೇ 817 ಸಹಾಯಕ ಕೃಷಿ ಅಧಿಕಾರಿ. ಸೊ ಈ ಒಂದು ಹುದ್ದೆಯ ಅಧಿಸೂಚನೆಗೆ ಸಂಬಂಧಪಟ್ಟ ಹಾಗೆ ಅರ್ಜಿ ಸ್ವೀಕಾರವನ್ನು ಆರಂಭ ಮಾಡೋದಕ್ಕೆ ಇವಾಗ ಆಲ್ರೆಡಿ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿರುವಂಥ ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಸೊ ಯಾವಾಗ ಅರ್ಜಿಯನ್ನು ಏನೋ ಸ್ವೀಕಾರ ಮಾಡ್ತಾರೆ ಅಥವಾ ಕೊನೆ ದಿನಾಂಕ ಯಾವಾಗ ಅರ್ಜಿಯನ್ನು ಸಲ್ಲಿಸೋದಕ್ಕೆ, ಇನ್ನು ವೇತನ ಶ್ರೇಣಿ ಏನಿದೆ, ವಯೋಮಿತಿ ಎಷ್ಟಿರಬೇಕು, ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಸಿಲೆಬಸ್, ಸೊ ಎಲ್ಲವನ್ನು ಕೂಡ ಬಿಡುಗಡೆ ಮಾಡಿರುವಂಥದ್ದು. ಇದ್ರ ಬಗ್ಗೆ ನಾವು ಜಾಸ್ತಿ ಡೀಟೇಲ್ಸ್ ನೋಡ್ತಾ ಹೋಗೋದಾದರೆ, KPSC ಏನಿದೆ ದಿನಾಂಕ 20/9/2024 ಅಂದರೆ ಲಾಸ್ಟ್ ಇಯರ್ ಸೆಪ್ಟೆಂಬರ್ 20ನೇ ತಾರೀಕಿನಂದು ಕೃಷಿ ಇಲಾಖೆಯ ಒಟ್ಟು 945 ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಇವಾಗ ಆನ್ಲೈನಲ್ಲೇ ಅರ್ಜಿ ಪ್ರಕ್ರಿಯೆಯನ್ನು ಆರಂಭ ಮಾಡಿರುವಂಥದ್ದು. ಸೊ ಇಲಾಖೆಯ ಕೃಷಿ ಅಧಿಕಾರಿ ಹಾಗೆ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಆಲ್ರೆಡಿ ಅಂದರೆ ಅಕ್ಟೋಬರ್ 7ರಿಂದ ನವೆಂಬರ್ 7ರ ತನಕ ಅರ್ಜಿಗೆ ದಿನಾಂಕವನ್ನು ನಿಗದಿಪಡಿಸಿತ್ತು. ಆದರೆ ಏನಾಗಿತ್ತು, ಸರ್ಕಾರ ಸೆಪ್ಟೆಂಬರ್ 18ರಂದು ಜಾರಿ ಮಾಡಿದಂತಹ ಒಂದು ಕ್ರೀಡಾ ಸಾಧಕ ಅಭ್ಯರ್ಥಿಗಳ ಮೀಸಲಾತಿಯನ್ನು ಬೇರೆ ಹುದ್ದೆಗಳಿಗೂ ಕೂಡ ಅಳವಡಿಸ್ಕೊಳ್ಬೇಕಾಗಿದ್ದರಿಂದ ಅರ್ಜಿ ಸ್ವೀಕಾರ ಪ್ರಕ್ರಿಯೆಯನ್ನು ಇವಾಗ ಮುಂದೂಡಿರುವಂಥದ್ದು. ಸೊ ಈ ಒಂದು ಹುದ್ದೆಗಳಲ್ಲಿ ಅರ್ಹತೆ ಇರುವವರು ಅಂದರೆ ಯಾರು ಸರ್ಕಾರಿ ಹುದ್ದೆಗಳಲ್ಲಿ ಗೌರ್ಮೆಂಟ್ ಜಾಬ್ಸಲ್ಲಿ ಇಂಟ್ರೆಸ್ಟ್ ಇದೇನೋ ಅವರು ಇವಾಗ ಏನು ನಾನು ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ, ಅದನ್ನು ತಿಳ್ಕೊಂಡು ನೀವು ಆನ್ಲೈನ್ ಮುಖಾಂತರ ಏನು ಮಾಡಬೇಕಾಗುತ್ತೆ, ಈ ಹುದ್ದೆಗಳಿಗೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಈ ಒಂದು ಹುದ್ದೆಗಳಿಗೆ ನಾವು ಆನ್ಲೈನಲ್ಲಿ ಅರ್ಜಿ ಯಾವಾಗ ಅಪ್ಲೈ ಮಾಡ್ಬೋದು, ಯಾವಾಗ ಈ ಒಂದು ಹುದ್ದೆಗಳಿಗೆ ನಾವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ರೆ, ಸೊ ನಾಳೆಯಿಂದನೇ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಶುರು ಮಾಡ್ತಾರೆ. ಹಾಕ್ಬೋದು ನೀವು 3/1/2025 ಅಂದರೆ ಜನವರಿ 3ನೇ ತಾರೀಕು 2025, ಇದೇ ವರ್ಷ ಇದೇ ತಿಂಗಳು ನಾಳೆನೇ ನೀವು ಏನು ಮಾಡ್ಬೋದು, ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಶುರು ಮಾಡ್ಬೋದು. ಇನ್ನು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕೋದಕ್ಕೆ ಈ ಒಂದು ಹುದ್ದೆಗಳಿಗೆ ಕೊನೆ ದಿನಾಂಕ ಯಾವಾಗ ಅಂತ ಹೇಳಿದ್ರೆ 1ನೇ ತಾರೀಕು ಫೆಬ್ರವರಿ 2025. ಸೊ 3ನೇ ತಾರೀಕು ಜನವರಿಗೆ ಅಂದರೆ ನಾಳೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಡೇಟ್ ಕೊಟ್ಟಿರೋವಂಥದ್ದು, ಸ್ಟಾರ್ಟಿಂಗ್ ಡೇಟ್ ಆಗಿರುತ್ತೆ. ಸೊ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ಹೇಳಿದ್ರೆ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು 2025. ನೆಕ್ಸ್ಟ್ ಮಂತ್ ನಮಗೆ ಕ್ಲೋಸಿಂಗ್ ಡೇಟ್ ಆಗುತ್ತೆ, ಲಾಸ್ಟ್ ಡೇಟ್ ಆಗುತ್ತೆ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ನ ಹಾಕೋದಕ್ಕೆ. ಸೊ ಇದಿಷ್ಟು ಕ್ಲಿಯರ್ ಆಯ್ತಲ್ವಾ, ಯಾವಾಗ ಅಪ್ಲಿಕೇಶನ್ ಹಾಕೋದು ಹಾಗೆಯೇ ಯಾವಾಗ ಲಾಸ್ಟ್ ಡೇಟ್ ಅಂತ. ಸೊ ಇನ್ನು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾನು ಸಪ್ರೇಟಾಗಿ ವಿಡಿಯೋನ ಮಾಡಿ ಹಾಕ್ತೀನಿ, ನಾಳೆನೇ ಹಾಕ್ತೀನಿ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು ಅಂತ. ಸೊ ಇವಾಗ ಇದರ ಒಂದು ವಿದ್ಯಾರ್ಹತೆ ಹಾಗೆಯೇ ವಯೋಮಿತಿ ಮತ್ತು ಸ್ಯಾಲ್ರಿ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ವಿದ್ಯಾರ್ಹತೆಗಳ ಒಂದು ವಿವರ ಅಂತ ಕೊಟ್ಟಿದ್ದಾರೆ. 85% ಹುದ್ದೆಗಳಿಗೆ ಇಲ್ಲಿ ಏನು ಕೇಳಿದ್ದಾರೆ, BSc agriculture ಅಥವಾ BSc honours ಕೇಳಿದ್ದಾರೆ, ಆಯ್ತಾ. 15% ಹುದ್ದೆಗಳಿಗೆ ಕೆಳಗೆ ಕೊಟ್ಟಿರ್ತಕ್ಕಂತಹ ಒಂದು ವಿದ್ಯಾರ್ಹತೆ ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ BTech ಯಾವ್ದ್ರಲ್ಲಾಗಿರಬೇಕು, ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ BTech ಆಹಾರ ತಂತ್ರಜ್ಞಾನ, ಎರಡರಲ್ಲಿ ಯಾವುದಾದ್ರೂ. ಇನ್ನು BSc ಆಗಿರಬೇಕು. BSc ಯಾವ್ದ್ರಲ್ಲಾಗಿರಬೇಕು ಅಂದರೆ ಕೃಷಿ ಜೈವಿಕ ತಂತ್ರಜ್ಞಾನ ಅಥವಾ BTech ನೀವು ಜೈವಿಕ ತಂತ್ರಜ್ಞಾನ ಮಾಡಿರಬೇಕು. ಇನ್ನು BSc agriculture engineering ಅಥವಾ BSc ಕೃಷಿ ಮಾರುಕಟ್ಟೆ ಅಥವಾ ಸಹಕಾರ ಅಥವಾ BSc honours ಅಂತ ಬಂದಾಗ ಕೃಷಿ ಮಾರಾಟ ಮತ್ತು ಸಹಕಾರ ಅಥವಾ BSc ಅನರ್ಸಲ್ಲೇ ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಥವಾ BTech agriculture engineering. So ಇಲ್ಲೆಲ್ಲ ಕೇಳಿರೋದೇನು BSc BTech. So BSc BTech ನಿಮಗೆ ಈ ಒಂದು ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಯಾರ್ಯಾರು BSc BTech ಮಾಡಿದ್ದೀರಾ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ವೇತನ ಶ್ರೇಣಿ ಏನಿರುತ್ತೆ, ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ 43,100 ರೂಪಾಯಿಯಿಂದ 83,090 ರೂಪಾಯಿ ತನಕನೂ ಕೂಡ ಇದೆ, ಆಯಿತಾ. ಇನ್ನು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಅಂತ ಬಂದಾಗ 40,900 ರೂಪಾಯಿಯಿಂದ 78,200 ರೂಪಾಯಿಗಳ ತನಕನೂ ಕೂಡ ವೇತನ ಶ್ರೇಣಿ ಇರೋ ಅಂಥದ್ದು. ಇನ್ನು ಈ ಒಂದು ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಕನಿಷ್ಠ ವಯಸ್ಸು ಗರಿಷ್ಠ ವಯಸ್ಸು ನೋಡ್ತಾರಲ್ಲ, ಸೊ ಕನಿಷ್ಠ 18 ವರ್ಷ ಆಗಿರಲೇಬೇಕಾಗುತ್ತೆ. ಸಾಮಾನ್ಯ ಅರ್ಹತೆಯವರಿಗೆ ಗರಿಷ್ಠ ಎಷ್ಟಾಗಿರಬೇಕು, 38 ವರ್ಷ ಆಗಿರಬೇಕು. ಇನ್ನು 2A, 2B, 3A ಮತ್ತು 3B ಅರ್ಹತೆಯವರಿಗೆ ಗರಿಷ್ಠ ಎಷ್ಟು ವರ್ಷ ಆಗಿರಬೇಕು, 41 ವರ್ಷ ಆಗಿದ್ದರೆ ನೀವು ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು SC ST caste ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಈ ಒಂದು ಅರ್ಹತೆಯವರಿಗೆ ಗರಿಷ್ಠ 43 ವರ್ಷ ಆಗಿರಬೇಕು, ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 43 ವರ್ಷ ಆಗಿರಬೇಕು. ಇಷ್ಟು ವಯಸ್ಸಿನ ಒಳಗಡೆ ನೀವು ಇದ್ದರೆ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇನ್ನು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು ಎಷ್ಟು ಫೀಸ್ ಪೇ ಮಾಡಬೇಕಾಗತ್ತೆ ನೋಡಿ ಇಲ್ಲಿ.
ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 600 ರೂಪಾಯಿನ ನೀವು ಕೊಡಬೇಕಾಗುತ್ತೆ. ಸೊ ಜನರಲ್ ಅವರು 600 ರುಪೀಸ್. ಇನ್ನು ಇತರ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ 300 ರೂಪಾಯಿಗಳನ್ನು ನೀವು ಫೀಸ್ ಪೇ ಮಾಡಬೇಕಾಗತ್ತೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇರುತ್ತೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಈ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಶುಲ್ಕ ಇರೋದಿಲ್ಲ, ನೀವು ಫೀಸ್ ಪೇ ಮಾಡಬೇಕಾಗಿರೋದಿಲ್ಲ. ಇನ್ನು ಉಳಿದವರೆಲ್ಲರೂ ಕೂಡ ಏನು ಮಾಡಬೇಕಾಗುತ್ತೆ? ಫೀಸ್ ಪೇ ಮಾಡಬೇಕಾಗುತ್ತೆ. ಸೊ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಇರ್ತೀನಿ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಿಲೆಬಸ್ ಏನಿರುತ್ತೆ ಅಥವಾ ಪರೀಕ್ಷೆಗಳನ್ನ ಹೇಗೆ ಮಾಡ್ತಾರೆ ಅಂತಂದರೆ, ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಿಮಗೆ ಎಷ್ಟು ಮಾರ್ಕ್ಸಿಗೆ ಇರುತ್ತೆ? 150 ಮಾರ್ಕ್ಸ್ಗೆ ಇರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಇರೋದಿಲ್ಲ. ಹಾಗೆಯೇ ಸಾಮಾನ್ಯ ಪತ್ರಿಕೆ, ಇದು 300 ಅಂಕಗಳಿಗೆ ಸಾಮಾನ್ಯ ಪತ್ರಿಕೆ ಇರುತ್ತೆ. ಇದು MCQ ಆಗಿರುತ್ತೆ, 1.5 ಗಂಟೆ ಟೈಮ್ ಇರುತ್ತೆ. ಇನ್ನು ನಿರ್ದಿಷ್ಟ ಪತ್ರಿಕೆ 300 ಅಂಕಗಳಿಗಿರುತ್ತೆ, ಇದು ಕೂಡ 2 ಗಂಟೆ ಟೈಮ್ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಇದಿಷ್ಟು ಏನು ನೇಮಕಾತಿ ಪರೀಕ್ಷೆಯ ಮಾದರಿ, ಯಾವ ರೀತಿಯಾಗಿ ಎಕ್ಸಾಮ್ಸ್ನ ನಡೆಸ್ತಾರೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KPSC ವೆಬ್ಸೈಟ್ನ ಲಿಂಕನ್ನು ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಕೊಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.